Hi hello, Samaya Sadhane ಚಾನಲ್ಗೆ ಸ್ವಾಗತ. ಇವತ್ತು ನಾನು ಏನು ಹೇಳಲು ಬಂದಿದ್ದೇನೆ ಅಂದರೆ, ಇವತ್ತು ಕೆಲವೊಂದು ಪರಿಸರ ಅಧ್ಯಯನದ ಬಗ್ಗೆ ವಿಷಯಗಳನ್ನು ಹೇಳಲು ಬಂದಿದ್ದೇನೆ. ಸ್ವಲ್ಪ ವಿಷಯ ಇದೆ, ಕೇವಲ 5 ಕ್ವಶನ್ ಮಾತ್ರ ಇದ್ದಾವೆ. 5 ಕ್ವಶನಲ್ಲಿ ನಿಮಗೆ ತುಂಬ ವಿಷಯ ತಿಳಿಯುತ್ತದೆ. ಇಲ್ಲಿ ನಾನು ಏನು ಹೇಳ್ತೇನೆ ಅಂತ ನೀವು ನೋಡ್ತಾ ಹೋಗಿ. ನಿಮಗೆ ಸಾಧ್ಯವಾದರೆ ಇದ್ರ ಬಗ್ಗೆ ಒಂದಿಷ್ಟು ನೋಟ್ಸನ್ನು ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ವಿಡಿಯೋವನ್ನು ನೋಡ್ತಾ ಹೋಗಿ. ವಿಡಿಯೋವನ್ನು ನೋಡ್ತಾ ಹೋದರೆ ನಿಮಗೆ ಇದ್ರ ಬಗ್ಗೆ ಏನು ಅಂತ ಅರ್ಥ ಆಗ್ತದೆ. ನೋಡ್ತಾ ಹೋಗ್ತೀರಾ ಅಂದ್ಕೊಂಡು ನಾನು ಪಾಠ ಹೇಳ್ತಾ ಇದ್ದೀನಿ. ಕೆಲವೊಂದು ವಿಷಯ ಇದೆ, ತುಂಬ ಇಂಪಾರ್ಟೆಂಟ್ ಆದಂಥ ವಿಷಯ ಇದೆ, ಕೇಳ್ತಾ ಹೋಗಿ. ಈಗ ನೋಡಿ ಹೇಳ್ತಾ ಇದ್ದೀನಿ ಏನು ಅಂತ ಅಂದರೆ, ಏಕದಳ ಸಸ್ಯ ಎಂದರೇನು ಅಂತ ಕ್ವಶನ್ ಇದೆ. ಏಕದಳ ಸಸ್ಯ ಎಂದರೇನು ಅಂತ, ಇದೇನಪ್ಪ ಇದು ಸಣ್ಣ ಮಕ್ಕಳು ಕೂಡ ಇದನ್ನು ಆನ್ಸರ್ ಮಾಡ್ತವೆ, ಇದು ಯಾಕೆ ನಮಗೆ ಹೇಳ್ತಾ ಇದ್ದಾರೆ ಇಷ್ಟು ದೊಡ್ಡ ಕ್ವಶನ್ ಸಣ್ಣ ಕ್ವಶನ್ ಅಂತ ಕೇಳ್ಬೋದು. ಬಟ್ ಇದು ತುಂಬ ಇಂಪಾರ್ಟೆಂಟ್ ಆದಂಥ ಕ್ವಶನ್ ಇದೆ. ಯಾಕಂದರೆ ಆಲ್ರೆಡಿ ಬಂದಿರೋರಿಗೆ ಏನೂ ಸಮಸ್ಯೆ ಇಲ್ಲ. ಇಲ್ಲಿ ಏಕದಳ ಯಾವುದು, ದ್ವಿದಳ ಯಾವುದು, ಮತ್ತು ತಾಯಿ ಬೇರು ಯಾವುದು, ತಂತು ಬೇರು ಯಾವುದು, ಇದು ಎಷ್ಟು ಕಲಿತರೂ ಕೂಡ ಕೆಲವೊಂದು ಟೈಮಲ್ಲಿ ಏನಂದರೆ ಇದು ಸ್ವಲ್ಪ ಕನ್ಫ್ಯೂಷನಲ್ಲಿ ಇರ್ತದೆ. ಅದಕ್ಕೆ ಅಂದ್ಕೊಂಡು ನಾನು ಈ ಟಾಪಿಕನ್ನು ತೊಗೊಂಡು ಬಂದಿದ್ದೀನಿ. ಕೇವಲ 5 ಕ್ವಶನ್ ಇದ್ದರೂ ಕೂಡ ನಿಮಗೆ ಈ 5 ಕ್ವಶನಲ್ಲಿ ನಿಮಗೆ ತುಂಬ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ. ಈ ತುಂಬ ಇದರಲ್ಲಿ ವಿಷಯ ಕೂಡ ಇದೆ. ನಾನು ಹೇಳ್ತೇನೆ ನೋಡಿ. ಏಕದಳ ಸಸ್ಯ ಎಂದರೇನು ಅಂತ ಕ್ವಶನ್ ಬಂದರೆ ಯಾವ ಥರ ಬರಿಬೇಕು ಅಂದರೆ, ಏಕದಳ ಸಸ್ಯ ಎಂದರೆ ಯಾವುದೇ ಕಾಳುಗಳು ಹೊಳಕ್ ಆಗದೆ, ಹೊಳಕಂದರೆ ಗೊತ್ತಾಗಬೇಕು, ಹೊಳಕು ಅಥವಾ ಪೊಳಕು ಈ ಥರ ಹೇಳ್ತೇವೆ, ಅದು ಕಾಮನ್ ಎಲ್ಲರೂ ಮಾತಾಡೋದು. ಹೊಳಕ್ ಆಗದೇ ಇರುವ, ಹೊಳಕ್ ಅಂದರೆ ಎರಡು ಪಳಕಾಗದೆ ಹಾಗೇ ಪುಡಿಯಾಗುವಂತಹ ಕಾಳುಗಳ ಸಸ್ಯಗಳು ಮತ್ತು ಏಕದಳವಾಗಿರುವಂತಹ ಸಸ್ಯಗಳಿಗೆ ಏಕದಳ ಸೊಸೆ ಅಂತ ಬಂದಿದೆ ಇಲ್ಲಿ. ಯಾಕಂದರೆ ಟೈಪ್ ಮಾಡಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಏಕದಳ ಸಸ್ಯ ಎಂದು ಕರೆಯುತ್ತೇವೆ. ಉದಾಹರಣೆ ಜೋಳ, ಸಜ್ಜೆ, ಮುಸುಕಿನ ಜೋಳ ಇತ್ಯಾದಿ. ಯಾವ್ಯಾವ ಅಂದರೆ ಇಲ್ಲಿ ಜೋಳ, ಸಜ್ಜೆ, ಮುಸುಕಿನ ಜೋಳ ಇತ್ಯಾದಿ. ಇಲ್ಲಿ ನೋಡಿ, ಏಕದಳ ಅಂದರೆ ಅರ್ಥ ಆಗಿರಬಹುದು ಅಂದ್ಕೊಂಡಿದ್ದೀನಿ. ಈಗ ಯಾವುದೇ ಒಂದು ಕಾಳನ್ನು ನಾವು ಉಪಯೋಗ ಮಾಡ್ತೇವೆ ಮನೆಯಲ್ಲಿ, ಒಂದು ಶೇಂಗಾ ಆಗಲಿ, ಮತ್ತು ಒಂದು ಮೂಕಣಿ, ಹೆಸರು, ಉದ್ದು, ಜೋಳ, ಗೋಧಿ, ಈ ಥರ ತುಂಬ ಕಾಳುಗಳನ್ನು ಉಪಯೋಗ ಮಾಡ್ತೇವೆ. ಅದರಲ್ಲೇ ಏನು ಅಂದರೆ ಏಕದಳ ಯಾವುದು, ದ್ವಿದಳ ಯಾವುದು ಅಂತ ಗೊತ್ತಾಗೋದಿಲ್ಲ ನೋಡಿ. ಮತ್ತು ಇದ್ರ ಥರನೇ ಸಸ್ಯ ಕೂಡ ಕೇಳಿದ್ರೂ ಗೊತ್ತಾಗಲ್ಲ. ಮತ್ತು ಬೇರುಗಳ ಮುಖಾಂತರನೂ ಗುರ್ತು, ಇಲ್ಲಿ ಸಸ್ಯಗಳನ್ನು ಯಾವ ಥರ ದ್ವಿದಳ ಏಕದಳ ಅಂತ ಗುರ್ತು ಹಿಡಿಬೇಕು ಅಂದರೆ ತುಂಬ ನಮಗೆ ಎಕ್ಸಾಂಪಲ್ಸ್ ಆಗಿ ಇದ್ದಾವೆ. ಕಾಳುಗಳನ್ನು ನೋಡಿ ಗುರ್ತ ಹಿಡಿಬಹುದು, ಮತ್ತು ಎಲೆಗಳನ್ನು ನೋಡಿ ಗುರ್ತ ಹಿಡಿಬಹುದು, ಮತ್ತು ಬೇರುಗಳನ್ನು ನೋಡಿ ಗುರ್ತ ಹಿಡಿಬಹುದು. ಯಾವ್ದು ನೋಡಿ ಗುರ್ತ ಹಿಡಿತೀರಾ ನೀವು?
ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನಾನು ಹೇಳ್ತಾ ಇರೋದು ಕಾಳುಗಳಲ್ಲಿ ಮಾತ್ರ. ಆಮೇಲೆ ನಿಮಗೆ ಬೇರುಗಳಲ್ಲಿ ಕೂಡ ಹೇಳ್ತೇನೆ ಮುಂದೆ ಕ್ವಶನು. ನಂತರ ನಿಮಗೆ ಎಲೆಗಳ ಮುಖಾಂತರ ಹೇಳೋದಿದೆ. ನಾನು ಇಲ್ಲಿ ಎಲೆಗಳ ಮುಖಾಂತರ ನಿಮಗೆ ಹೇಳಿಲ್ಲ, ಎಲ್ಲ ಕನ್ಫ್ಯೂಷನ್ ಆಗ್ತದೆ ಅಂತ ಇಲ್ಲಿ ಕಾಳುಗಳಲ್ಲಿ ಫಸ್ಟು ಹೇಳಿದ್ದೇನೆ, ಆಮೇಲೆ ನಿಮಗೆ ಬೇರುಗಳಲ್ಲಿ ಹೇಳಿದ್ದೇನೆ. ನೆಕ್ಸ್ಟ್ ಟೈಮಲ್ಲಿ ನಿಮಗೆ ಎಲೆಗಳ ಮುಖಾಂತರ ಹೇಳ್ತೀನಿ. ಅಕಸ್ಮಾತ್ ಇಲ್ಲೇ ಹೇಳ್ಬೋದಿತ್ತು, ಹೇಳೋದಾದರೆ ಹೇಳೋದಿದೆ. ಈಗ ಇದು ಇಷ್ಟರಲ್ಲಿ ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ಇದು ಏಕದಳ ಆಯಿತು. ಎರಡನೇ ಕ್ವಶನು ಏನು ಬಂದಿದೆ ನೋಡಿ ಇಲ್ಲಿ, ದ್ವಿದಳ ಸಸ್ಯ ಎಂದರೆ ಏನು ಅಂತ ಇದೆ. ದ್ವಿದಳ ಸಸ್ಯ ಎಂದರೆ ಏನು? ದ್ವಿದಳ ಸಸ್ಯ ಎಂದರೆ ಎರಡು ಪಳಕಾಗುವಂತಹ ಕಾಳುಗಳಿಗೆ ಮತ್ತು ಸಸ್ಯಗಳು ತುಂಬ ಹಬ್ಬಿರುವಂತಹ ಸಸ್ಯಗಳಿಗೆ ನಾವು ದ್ವಿದಳ ಸಸ್ಯಗಳು ಎಂದು ಕರೆಯುತ್ತೇವೆ. ಉದಾಹರಣೆ ಶೇಂಗಾ, ಕಡಲೆ, ಉದ್ದು, ಅವರೆ, ಸಾಸಿವೆ ಇತ್ಯಾದಿ. ಇಲ್ಲಿ ನಾನು ಹೇಳಿದ್ದೀನಿ ನೋಡಿ ನಿಮಗೆ, ಏಕದಳ ಅಂತೂ ಗೊತ್ತಾಯಿತು. ದ್ವಿದಳ ಯಾವುದು ಅಂತಂದರೆ ದಳಗಳಲ್ಲಿ ದ್ವಿದಳ ಅಂತ ಬರ್ತದೆ. ದಳ ಅಂದರೆ ಒಂದು ಕಾಳನ್ನು ತಗೊಂಡು ಬಂದು ಅದನ್ನು ನಾವು ತಿಕ್ಕಿ ಅದರಲ್ಲಿ ಪುಡಿ ಮಾಡ್ತಾ ಹೋದರೆ ಅದರಲ್ಲಿ ಪಳಕಾಗಿ ನಮಗೆ ಬರಬೇಕು. ಪಳಕಾಗಿ ಬಂದರೆ ಅವಕ್ಕೆ ನಾವು ಎರಡು ಪಳಕು ಮಾತ್ರ ಆಗಬೇಕು, ಜಾಸ್ತಿ ಆಗಲ್ಲ. ಎರಡು ಪಳಕಾಗಿ ಬಂದರೆ ನಮಗೆ ಅದು ದ್ವಿದಳ ಸಸ್ಯ ಎಂದು ನಾವು ಗುರುತಿಸ್ತೇವೆ. ಉದಾಹರಣೆ ಯಾವುಗಳು ಅಂತಂದರೆ ನಿಮಗೆ ಆ ಗಿಡಗಳು ಕೂಡ ನೋಡಿ ಏನಾಗಿರ್ತವೆ ಅಂದರೆ ಹಬ್ಬಿರ್ತವೆ, ಉದ್ದಾಗಿ ಹೋಗಿರೋದಿಲ್ಲ. ಎಕ್ಸಾಂಪಲ್ ಆಗಿ ನೀವು ಶೇಂಗಾ ಎಲ್ಲರೂ ನೋಡಿರ್ತೀರಿ. ಶೇಂಗಾ ಹೇಗಿರ್ತದೆ? ಸಸ್ಯ ಕೂಡ ಹಬ್ಬಿರ್ತದೆ, ಬಳ್ಳಿ ಕೂಡ ಹಬ್ಬಿರ್ತದೆ. ಮತ್ತು ಅದರಲ್ಲಿರುವಂಥ ಕಾಳುಗಳು ಹೇಗಿರ್ತವೆ ಅಂದರೆ ನಾವು ಒಡೆದು ನೋಡಿದರೆ ಅದರಲ್ಲಿ ಕಾಳುಗಳಲ್ಲಿ ಎರಡು ಪಳಕಾಗ್ತದೆ, ದ್ವಿದಳ ಆಗ್ತದೆ. ಮತ್ತು ಅದರ ಥರನೇ ಕಡಲೆಕಾಳು ಕೂಡ ಹಾಗೆ ಗಿಡ್ಡು ಗಿಡ ಇರ್ತದೆ, ಮತ್ತು ಅದರಲ್ಲಿ ಕಾಳುಗಳು ಕೂಡ ಪಳಕಾಗ್ತವೆ. ಹೆಸರು ಕೂಡ ಅದೇ ಥರ. ಮತ್ತು ಅವರೆಕಾಳು ಮತ್ತು ಸಾಸಿವೆ ಗಿಡ ನಿಮಗೆ ಗೊತ್ತಿರಬೇಕು. ಸಾಸಿವೆ ಗಿಡ ನೋಡಲಿಕ್ಕೆ ಎತ್ತರ ಇರ್ತದೆ, ಆದರೆ ಅದು ಏಕದಳ ಅಲ್ವಾ ಅಂತ ಕೇಳ್ಬೋದು. ಇಲ್ಲ, ನಿಜವಾಗ್ಲೂ ಅದು ಕೂಡ ದ್ವಿದಳ ಕಾಳು. ಅದನ್ನು ನೀವು ಏನಾದರೂ ಟೇಸ್ಟ್ ಮಾಡಲಿಕ್ಕೆ ಹೋದರೆ ಮನೇಲಿ ಇದ್ದಂತಹ ಏನು ಮಾಡಿ ಸಾಸಿವೆಗಳನ್ನು ತಗೊಂಡು ತಿಕ್ಕಿ ನೋಡಿ, ಅದು ಪುಡಿ ಆಗ್ತದಾ ಅಥವಾ ಪಳಕಾಗ್ತದಾ ಅಂತ ಅದನ್ನು ನೋಡಿಬಿಟ್ಟು ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇರೋದು ಅದು ದ್ವಿದಳ ಅಂತ ನೀವು ಕೂಡ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ನಾನು ಹೇಳಿದ್ದೀನಿ ದ್ವಿದಳ ಸಸ್ಯಗಳ ಬಗ್ಗೆ. ಇದರಂತಹ ಇಲ್ಲಿ ನೋಡಿ ಏನಿದೆ ಅಂದರೆ, ಇಲ್ಲಿ ನಿಜವಾಗಿ ಹೇಳಬೇಕೆಂದರೆ ಇಲ್ಲಿ ದ್ವಿದಳ ಎಂದರೆ ಯಾವುದೇ ಕಾಳುಗಳು ನಾವು ಕೈಯಲ್ಲಿ ತಿಕ್ಕಿ ನೋಡಿದಾಗ ಅದರಲ್ಲಿ ಎರಡು ಹೊಳಕಾಗುವಂಥ ಕಾಳುಗಳು ಇರುವಂಥ ಸಸ್ಯಗಳನ್ನು ದ್ವಿದಳ ಸಸ್ಯಗಳು ಎಂದು ಕರೆಯುತ್ತೇವೆ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ನೋಡಿ. ಅರ್ಥ ಆದರೆ ಅರ್ಥ ಆಗಿದೆ ಅಂತ ಹೇಳಿ, ಇಲ್ಲ ಅಂದರೆ ಅರ್ಥ ಆಗಿಲ್ಲ ಅಂದರೆ ಏನು ಹೇಳಿ, ಮತ್ತೆ ನನಗೆ ನೀವು ಒಂದು ಕಮೆಂಟನ್ನು ಮಾಡಿ, ನಾನು ಮತ್ತೆ ಮುಂದೆ ನಿಮಗೆ ಇದೇ ಥರ ಅರ್ಥ ಮಾಡಿಸ್ತಾ ಹೋಗ್ತೀನಿ, ಓಕೆನಾ?
ಈಗ ನೋಡಿ, ಕ್ವಶನ್ ನಂಬರ್ 3 ಏನಿದೆ? ತಾಯಿ ಬೇರು ಎಂದರೆ ಏನು? ತಾಯಿ ಬೇರು ಎಂದರೆ ಏನು? ಯಾವ ಥರ ಇರ್ತದೆ? ತಾಯಿ ಬೇರು ಗೊತ್ತಿಲ್ಲ, ಬಟ್ ಕಾಳು ನೋಡಿದರೆ ಗೊತ್ತಾಗ್ತದೆ. ಸಸ್ಯಗಳನ್ನು ಯಾರೂ ನೋಡೇ ಇಲ್ವಲ್ಲ, ಹೇಗೆ ಕಂಡುಹಿಡಿಯುವುದು ಅಂತ ನಿಮಗೆ ಅನಿಸ್ತಿರ್ಬೋದು. ನೀವು ಸಸ್ಯಗಳನ್ನು ನೋಡೋ ಅವಶ್ಯಕತೆಯೇ ಇಲ್ಲ. ಆದರೆ ತಾಯಿ ಬೇರು ಹೇಗೆ ಇರ್ತದೆ ಅಂದರೆ, ನಾನು ಇಲ್ಲಿ ಚಿತ್ರ ಬಿಡಿಸಿ ಹೇಳಿಲ್ಲ, ಒಂದು ಇಲ್ಲಿ ಎಕ್ಸಾಂಪಲ್ ಆಗಿ ಹೇಳ್ತೀನಿ. ಇಲ್ಲಿ ಕೆಳಗಡೆ ಸ್ಥಳ ಇದ್ದಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಈ ಥರ ಒಂದು ಮೂಲ ಬೇರಿರ್ತದೆ. ತಾಯಿ ಬೇರು ಅಂದರೆ ಮೂಲ ಬೇರಿರ್ತದೆ, ಇದು ಉದ್ದ ಇರ್ತದೆ. ಇಲ್ಲಿ ಸೈಡಿಗೆ ಚಿಕ್ಕದು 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 ಇರ್ತವೆ. ಇದು ಈ ಥರ ಇರೋದಕ್ಕೆ ನಾವು ತಾಯಿ ಬೇರು ಅಂತ ಕರಿತೇವೆ ಇದಕ್ಕೆ. ಓಕೆನಾ? ಬಳ್ಳಿಗಳು ಈ ಥರ ಮೇಲೆ ಹಬ್ಬಿರ್ತವೆ, ಇದು ತಾಯಿ ಬೇರು. ಓಕೆನಾ? ಇದಕ್ಕೆ ಇದು ಏನಪ್ಪ ಅಂತ ಅನ್ಕೋಬೇಡಿ, ನಾನು ನಿಮಗೆ ಹಾಗೆ ಸ್ವಲ್ಪ ಮಟ್ಟಿಗೆ ಹೇಳಿದ್ದೀನಿ. ತಾಯಿ ಬೇರು ಎಂದರೆ ಯಾವುದೇ ಸಸ್ಯವು ಒಂದು ಬೇರು ಮಾತ್ರ ಉದ್ದಾಗಿದ್ದು ಕುದ್ದಾಗಿದ್ದು ಆಗಿದೆ. ಇಲ್ಲಿ ಏನೋ ಮಿಸ್ಟೇಕ್ ಆಗಿದೆ, ಸ್ವಲ್ಪ ಬರೆಯಲ್ಲಿ. ಉದ್ದಾಗಿ ಹೋಗಿ ಉಳಿದ ಬೇರುಗಳು ಚಿಕ್ಕದಾಗಿರುವಂತಹ ಸಸ್ಯ ಮತ್ತು ಅದರಲ್ಲಿ ಬರುವಂಥ ಬೀಜಗಳು ಹೊಳಕಾಗಿ ಇರುತ್ತವೆ. ಅಂದರೆ ಬೀಜಗಳು ಎರಡು ಪಳಕಾಗಿ ಇರುತ್ತವೆ. ಈ ಸಸ್ಯಗಳು ತುಂಬ ಹಬ್ಬಿರುತ್ತದೆ. ಇಂತಹ ಸಸ್ಯಗಳನ್ನು ನಾವು ಏನಂತ ಕರಿಬೇಕು ಅಂದರೆ, ಇಂತಹ ಸಸ್ಯಗಳ ಬೇರುಗಳನ್ನು ನಾವು ತಾಯಿ ಬೇರು ಎಂದು ಕರೆಯುತ್ತೇವೆ. ಉದಾಹರಣೆ ಶೇಂಗಾ, ಕಡಲೆ, ಉದ್ದು, ಹೆಸರು, ಸಾಸಿವೆ ಇತ್ಯಾದಿ. ಗೊತ್ತಾಗಿರ್ಬೋದು ಅಂದ್ಕೊಂಡಿದ್ದೀನಿ. ತಾಯಿ ಬೇರು ಎಂದರೆ ನಿಮಗೆ ಬೇರು ತೋರಿಸಿದರೆ ಈ ಥರ ಇರ್ತದೆ. ಇದು ಒಂದು ಉದ್ದಿರ್ತದೆ, ಇದೆಲ್ಲ ಸಣ್ಣ ಸಣ್ಣ ಚಿಕ್ಕದಾದಂಥ ಬೇರುಗಳಿರ್ತವೆ. ಇದಕ್ಕೆ ತಾಯಿ ಬೇರು ಅಂತ ಕರಿತೇವೆ. ಮತ್ತು ನಿಮಗೆ ಬೇರನ್ನು ತೋರಿಸ್ದೇನೆ ಕಾಳುಗಳ ಮುಖಾಂತರ. ಇದರಲ್ಲಿ ತಾಯಿ ಬೇರು ಯಾವುದು, ತಂತು ಬೇರು ಯಾವುದು ಇರ್ತದೆ ಯಾವ ಸಸ್ಯಗಳಲ್ಲಿ ಅಂತ ಕೇಳಿದರೆ, ದ್ವಿದಳ ಸಸ್ಯಗಳಲ್ಲಿ ತಾಯಿ ಬೇರು ಇರ್ತದೆ, ಏಕದಳ ಸಸ್ಯಗಳಲ್ಲಿ ತಂತು ಬೇರು ಇರ್ತದೆ. ತಂತು ಬೇರು ಯಾವ ಥರ ಇರ್ತದೆ ಅದನ್ನು ಒಂದು ನಿಮಗೆ ಹೇಳ್ತೀನಿ. ಈಗ ಇದು ನಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈಗ ನಾನು ಮುಂದಿನ ಪ್ರಶ್ನೆಗೆ ಹೋಗುವೆ. ಪ್ರಶ್ನೆ ನಂಬರ್ 4. ಪ್ರಶ್ನೆ ನಂಬರ್ 4. ಪ್ರಶ್ನೆ ನಂಬರ್ 4, ತಂತು ಬೇರು ಎಂದರೆ ಯಾವುದು? ತಂತು ಬೇರು ಎಂದರೆ ಯಾವುದು? ತಂತು ಬೇರು ಎಂದರೆ ಯಾವುದು? ತಂತು ಬೇರು ಎಂದರೆ ಯಾವುದೇ ಸಸ್ಯವು ಏಕದಳವಾಗಿ ಬೆಳೆದಿರುವಂತಹ ಸಸ್ಯಗಳು ಇರುತ್ತವೆ. ಅವುಗಳ ಬೀಜಗಳು ಜಾಲಬಂಧವಾಗಿ ಅಗಲ, ಅದರ ಬೇರುಗಳು ಬೀರುಗಳು ಆಗಿದೆ. ಕೆಲವೊಂದು ಮಿಸ್ಟೇಕ್ ಆಗಿದೆ, ಯಾಕಂದರೆ ನಾನು ಅವಸರ ಅವಸರದಲ್ಲಿ ಬರೆದಿರೋದರಿಂದ ಬೇರು ಹೋಗಿ ಬೀರು ಆಗಿದೆ. ಜಾಲಬಂಧವಾಗಿ ಅಗಲ ಅಗಲವಾಗಿ ಎಲ್ಲ ಬೇರುಗಳು ಒಂದೇ ಸಮನೆ ಇರುತ್ತವೆ. ಉದಾಹರಣೆ ಹೇಳ್ತೇನೆ ನಿಮಗೆ. ಇಂತಹ ಸಸ್ಯಗಳ ಕಾಳುಗಳು ಏಕದಳ ಕಾಳಾಗಿರುತ್ತವೆ. ಹೇಗೆಂದರೆ ಆ ಕಾಳುಗಳು ಒಡೆದು ಪುಡಿ ಮಾಡಿದರೆ ಅವು ಪುಡಿ ಆಗುತ್ತವೆ, ಪಳಕ್ ಆಗುವುದಿಲ್ಲ.
ಅದಕ್ಕಾಗಿ ಅವುಗಳನ್ನು ಏಕದಳ ಸಸ್ಯ ಎಂದು ಮತ್ತು ತಂತು ಬೇರುಗಳನ್ನು ಹೊಂದಿರುವಂಥ ಸಸ್ಯಗಳೆಂದು ಕರೆಯುತ್ತೇವೆ. ಉದಾಹರಣೆ ಜೋಳ, ಸಜ್ಜೆ, ಮುಸುಕಿನ ಜೋಳ ಇತ್ಯಾದಿ. ಇವುಗಳ ಬೇರು ಯಾವ ಥರ ಇದೆ ಅಂತ ನಾನು ನಿಮಗೆ ಇಲ್ಲಿ ಸ್ವಲ್ಪ ಜಾಗ ಇದೆ, ಅಲ್ಲಿ ನಿಮಗೆ ನಾನು ಹೇಳ್ತೇನೆ ಯಾವ ಥರ ಇದೆ ಅಂತ ಹೇಳ್ತೇನೆ ನೋಡಿ. ಇಲ್ಲಿ ಬೇರುಗಳು ಎಲ್ಲ ಒಂದೇ ಸಮನೆ ಇರ್ತವೆ, ಓಕೆನಾ? ಇಲ್ಲಿ ಜಾಲಬಂಧವಾಗಿ ಎಲ್ಲ ಒಂದೇ ಸಮ. ಈಗ ನಾವು ಜೋಳವನ್ನು ಕೀಳಲಿಕ್ಕೆ ನೋಡಬೇಕು, ಕೆಳಗಡೆ ಜೋಳದ್ದು ಎಲ್ಲ ಒಂದೇ ಥರ ಇರ್ತದೆ, ಮತ್ತು ಮೆಕ್ಕೆಜೋಳದ್ದು ಕೂಡ ಒಂದೇ ಥರ ಇರ್ತದೆ. ಹೀಗೆ ಏಕದಳ ಯಾವುದು ಸಜ್ಜೆ ಇರ್ತದಲ್ಲ ಅದು ಒಂದೇ ಥರ ಇರ್ತದೆ. ಇದಕ್ಕೆ ನಮಗೆ ದಂಟು ಒಂದೇ ಒಂದೇ ದೇಟು ಇರ್ತದೆ, ಓಕೆನಾ? ಇದು ಒಂದೇ ದೇಟು ಇರ್ತದೆ, ಮೇಲೆ ಒಂದೇ ದೇಟು ಇರ್ತದೆ, ಬಟ್ ಇದಕ್ಕೆ ಕೆಳಗಡೆ ಬೇರುಗಳು ಯಾವ ಥರ ಇರ್ತವೆ, ಒಂದೇ ಸಮನ ಇರ್ತವೆ. ಅದಕ್ಕಾಗಿ ನಾವು ಇದನ್ನು ಏನಂತ ಕರಿತೇವೆ ಅಂದರೆ ಏಕದಳ ಸಸ್ಯ. ನಿಮಗೆ ಈ ಥರ ಬೇರು ಸಿಕ್ಕರೆ ಏಕದಳ ಸಸ್ಯವನ್ನು ಗುರುತ ಹಿಡಿತೀರಾ. ಅಕಸ್ಮಾತ್ ನಿಮಗೆ ಈ ಥರ ಬೇರು ಕಾಣಿಸ್ದೇನೆ ಇಲ್ಲಿ ಕಾಳುಗಳ ಹೆಸರುಗಳನ್ನು ಕೊಟ್ಟು ಇದರಲ್ಲಿ ತಂತು ಬೇರು ಯಾವುದು, ತಾಯಿ ಬೇರು ಯಾವುದು, ಯಾವ ಸಸ್ಯಗಳಿಗೆ ಇರ್ತದೆ ಅಂತ ಕೇಳಿದರೆ ನಿಮಗೆ ಗೊತ್ತಾಗಬೇಕು. ಏಕದಳ ಸಸ್ಯಗಳಿಗೆ ಏನಿರ್ತದೆ, ತಂತು ಬೇರು ಇರ್ತದೆ. ದ್ವಿದಳ ಸಸ್ಯಗಳಿಗೆ ತಾಯಿ ಬೇರು ಇರ್ತದೆ, ಓಕೆನಾ? ನಿಮಗೆ ಇನ್ನೂ ಏನಿದೆ ಅಂದರೆ ಇದ್ರ ಮುಂದೆ ಹೇಳೋದಿದೆ. ಏನು ಹೇಳೋದಿದೆ ಅಂದರೆ ಇಲ್ಲಿ ಎಲೆಗಳು ಬಂದಿದಾವಲ್ಲ, ಈ ಎಲೆಗಳ ಮುಖಾಂತರನೂ ನಿಮಗೆ ನಾನು ಒಂದು ಎಕ್ಸಾಂಪಲ್ ಕೊಡೋದಿದೆ, ನೋಡ್ತೇನೆ. ಕೊಟ್ಟರೆ ಇದರಲ್ಲೇ ಕೊಡ್ತೇನೆ, ಇಲ್ಲ ಅಂದರೆ ಕೂಡ ನಿಮಗೆ ನೆಕ್ಸ್ಟ್ ಆದರೂ ಹೇಳ್ತೇನೆ ನೋಡಿ, ಓಕೆನಾ? ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತು ಮುಂದೆ ಐದನೇ ಕ್ವಶನನ್ನು ಹೇಳ್ತಾ ಹೋಗ್ತೇನೆ. ಇಲ್ಲಿ ಕ್ವಶನ್ ನಂಬರ್ 5, ಓಕೆನಾ? ಕ್ವಶನ್ ನಂಬರ್ 5 ಏನಿದೆ ಅಂದರೆ ಕ್ವಶನ್ ನಂಬರ್ 5, ತಾಯಿ ಬೇರು ಮತ್ತು ತಂತು ಬೇರು, ಏಕದಳ ಸಸ್ಯ ಮತ್ತು ದ್ವಿದಳ ಸಸ್ಯ ಇವುಗಳ ನಡುವಿನ ವ್ಯತ್ಯಾಸ ತಿಳಿಸಿ ಅಂತ ಇದೆ. ಇವುಗಳ ನಡುವಿನ ವ್ಯತ್ಯಾಸ ಹೇಗೆ ತಿಳಿಸೋದು ನೋಡಿ. ಹೇಗೆ ತಿಳಿಸೋದು ಅಂದರೆ ಏನಿದೆ ನೋಡಿ ಇಲ್ಲಿ, ತಾಯಿ ಬೇರು ಮತ್ತು ದ್ವಿದಳ ಸಸ್ಯ, ತಾಯಿ ಬೇರು ಏನಿದೆ ದ್ವಿದಳ ಸಸ್ಯ ಅಂದರೆ ಎರಡು ಒಂದೇ, ಮತ್ತು ಏಕದಳ ಸಸ್ಯ ಮತ್ತು ತಂತು ಬೇರು ಸಸ್ಯ ಅಂದರೆ ಎರಡು ಒಂದೇ. ನಾವು ತಿಳಿದಿರಬೇಕಾದ ವಿಷಯ ಎಂದರೆ ಏನು ವಿಷಯ ಅಂದರೆ ಏನು ತಿಳಿದಿರಬೇಕು ಅಂತ ವಿಷಯ ಅಂದರೆ ತಾಯಿ ಬೇರು ಮತ್ತು ತಂತು ಬೇರು, ತಾಯಿ ಬೇರು ಮತ್ತು ತಂತು ಬೇರು ಬೇರೆ ಬೇರೆ ಇದ್ದರೆ ತಾಯಿ ಬೇರಿಗೆ ಏನು ದ್ವಿದಳ ಸಸ್ಯ ಮತ್ತು ತಂತು ಬೇರಿಗೆ ಏಕದಳ ಸಸ್ಯ ಅಂತ ಕರೀತಾರೆ. ಅದಕ್ಕಾಗಿ ತಾಯಿ ಬೇರು ಬೇರೆ, ತಂತು ಬೇರು ಬೇರೆ, ತಾಯಿ ಬೇರು ದ್ವಿದಳ, ತಂತು ಬೇರು ಏಕದಳ, ಇದು ವ್ಯತ್ಯಾಸ ಇದೆ. ನಿಮಗೆ ಇದ್ರ ಬಗ್ಗೆ ನಾನು ಏನು ಅಂತ ಹೇಳಿದರೆ, ಇದು ಎಲೆಗಳು ಯಾವಾಗಿದ್ರೂ ಇದು ಏಕದಳ ಸಸ್ಯ, ಇನ್ನೊಂದು ಇದು ದ್ವಿದಳ ಸಸ್ಯ, ಇದು ದ್ವಿದಳ ಸಸ್ಯ. ಇಲ್ಲಿ ಏನಿದೆ ಬೇರು ಈ ಥರ ಇರ್ತವೆ.
ಇಲ್ಲಿ ಏಕದಳ ಸಸ್ಯ ಒಂದೇ ಥರ ಬೇರಿರ್ತವೆ. ಏಕದಳ ಸಸ್ಯಕ್ಕೆ ಏನಿರ್ತದೆ? ಎಲ್ಲ ಒಂದೇ ಸಮ ಇರ್ತದೆ. ಓಕೆನಾ? ಇದು ಬೇರು ಮುಖಾಂತರ ಗುರ್ತ ಹಿಡಿಯೋದು. ಅದಲ್ಲದೆ ಮೇಲೆ ಹೋಗಿರುವಂತಹ ಸಸ್ಯ ಏನಿರ್ತದೆ? ಯಾವಾಗಿದ್ರೂ ಏಕದಳವಾಗಿ ಇರ್ತದೆ. ಏಕದಳವಾಗಿ ಇದಕ್ಕೆ ಶಿರಾವಿನ್ಯಾಸ ಅಂತ ಕರೀತಾರೆ. ಇದಕ್ಕೆ ಏಕದಳಕ್ಕೆ ಶಿರಾವಿನ್ಯಾಸ ಅಂತ ಕರೀತಾರೆ. ಇದು ಯಾವಾಗಿದ್ರೂ ಏನಿರ್ತದೆ ಹೇಳಿ? ಏನಿರ್ತದೆ? ಎಲೆಗಳು ರೌಂಡ್ ರೌಂಡಾಗಿ ಮತ್ತು ಸ್ವಲ್ಪ ಚೂಪಾಗಿ ಈ ಥರ ಹೂವಿನ ಗಿಡದ ಥರ ಹಬ್ಬಿರ್ತದೆ. ಇಂತಹ ಗಿಡಗಳಿಗೆ ಏನಂತ ಕರಿತೇವೆ ನಾವು? ಈ ಎಲೆಗಳಲ್ಲಿ ನಿಮಗೂ ಗೊತ್ತು ಯಾವ ಥರ ಇರ್ತದೆ, ಗೆರಿ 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 ಇರ್ತವೆ ಅಲ್ವಾ? ಇಲ್ಲಿ ಗೆರೆ ಗೆರೆ ಇರೋದಕ್ಕೆ ನಾವು ಏನಂತ ಕರಿತೇವೆ? ಇವಕ್ಕೆ ಜಾಲಬಂಧ ವಿನ್ಯಾಸ ಅಂತ ಕರಿತೇವೆ. ಇದಕ್ಕೆ ಯಾವ ವಿನ್ಯಾಸ? ಈ ಎಲೆಗಳಿಗೆ ಜಾಲಬಂಧ ವಿನ್ಯಾಸ ಅಂತ ಕರಿತೇವೆ. ಎಲೆಗಳಲ್ಲಿ ಸಣ್ಣ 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 ಸಣ್ಣ, ಈಗ ಹೇಳ್ತೀನಿ ನೋಡಿ, ಇಲ್ಲಿ ಒಂದು ಎಲೆ ಅಂತ ತಿಳ್ಕೊಳ್ಳಿ. ಈ ಥರ ಎಲೆ ಇದೆ. ಈ ಎಲೆದಲ್ಲಿ ಈ ಥರ ಸಣ್ಣ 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 ಎಲೆಗಳಲ್ಲಿ ಏನಿರ್ತವೆ? ಸ್ವಲ್ಪ ಗೆರೆಗಳಿರ್ತವೆ. ಇದಕ್ಕೆ ನಾವು ಜಾಲಬಂಧ ಎಲೆ ಅಂತ ಕರಿತೇವೆ. ಇದು ಈ ಎಲೆ ಅಲ್ವಾ? ಈ ಎಲೆಗೆ ನಾವು ಜಾಲಬಂಧ ಎಲೆ ಅಂತ ಕರಿತೇವೆ. ಈ ಇನ್ನೊಂದಿದೆಯಲ್ಲ, ಇದು ಏಕದಳ ಸಸ್ಯದ ಏನಿದೆ ಅಂದರೆ, ಏಕದಳ ಸಸ್ಯದ ಈ ಥರ ಉದ್ದಾಗಿ ಇರ್ತವೆ. ಈ ಥರ ಉದ್ದಾಗಿ ಇದ್ದರೆ ಇಲ್ಲಿ ಏನಿರ್ತದೆ? ಇದರಾಗಿರುವಂಥ ಗೆರೆಗಳು ಉದ್ದಾಗೆ ಇರ್ತವೆ. ಉದ್ದಾಗೆ ಇದ್ದರೆ ನಾವು ಇದಕ್ಕೇನಂತ ಕರಿತೇವೆ? ಶಿರಾವಿನ್ಯಾಸ ಅಂತ ಕರಿತೇವೆ. ಇದಕ್ಕೆ ಶಿರಾವಿನ್ಯಾಸ ಅಂತ ಏಕದಳಕ್ಕೆ ಕರೆದ್ರೆ, ದ್ವಿದಳಕ್ಕೆ ಜಾಲಬಂಧ ವಿನ್ಯಾಸ ಅಂತ ಕರಿತೇವೆ. ಜಾಲಬಂಧ ವಿನ್ಯಾಸ, ಶಿರಬಂಧ ವಿನ್ಯಾಸ ನೀವು ಅರ್ಥ ಮಾಡ್ಕೋಬೇಕು. ಯಾವುದೇ ಒಂದು ಸಸ್ಯವನ್ನು ನಾವು ಎಲೆ ಮೇಲೇ ಗುರ್ತಾ ಹಿಡಿಬಹುದು, ಏಕದಳ ಯಾವುದು, ದ್ವಿದಳ ಯಾವುದು ಅಂತ. ಏಕದಳ ಸಸ್ಯ ಯಾವಾಗಿದ್ರೂ ಶಿರಾಬಂಧ ವಿನ್ಯಾಸದಿಂದ ಇರ್ತದೆ. ಶಿರಾ ಅಂದರೆ ಒಂದು ಸೀಳು ಸೀಳಾಗಿ ಇರ್ತದೆ. ಎಲೆಗಳು ಯಾವಾಗಿದ್ರೂ ನಾವು ಅಡ್ಡ ಸೀಳಿದ್ರೆ ಸೀಳೋದಿಲ್ಲ, ಉದ್ದು ಉದ್ದಾಗಿ ಸೀಳ್ತದೆ. ಯಾಕಂದರೆ ಅದಕ್ಕೆ ವಿನ್ಯಾಸ ಕೂಡ ಶಿರಾ ವಿನ್ಯಾಸವಾಗಿ ಇರ್ತದೆ. ಉದ್ದಾಗಿ ಇರೋದ್ರಿಂದ ಅದಕ್ಕೆ ನಾವು ಶಿರಾ ವಿನ್ಯಾಸ ಅಂತ ಕರಿತೇವೆ. ಆ ಶಿರಾ ವಿನ್ಯಾಸ ಇರುವುದರಿಂದ ಅದಕ್ಕೆ ನಾವು ಏಕದಳ ಸಸ್ಯ, ಏಕದಳ ಮತ್ತು ತಂತು ಬೇರ ಅಂತ ಕರಿತೇವೆ. ಓಕೆನಾ? ಆದರೆ ದ್ವಿದಳ ಸಸ್ಯದಲ್ಲಿ ಜಾಲಬಂಧ ವಿನ್ಯಾಸ ಇರ್ತದೆ. ಜಾಲಬಂಧ ವಿನ್ಯಾಸ ಅಂದರೆ ಅದರ ಎಲೆಗಳು ಜಾಲಿ ಅಂದರೆ ಜಾಲ ಜಾಲವಾಗಿ ನಮಗೆ ಯಾವ ಕಡೆ ನಾವು ಹರಿದ್ರೂ ಕೂಡ ಅದು ಕಟ್ಟಾಗ್ತದೆ. ಯಾಕಂದರೆ ಅಲ್ಲಿ ಜಾಲವಾಗಿ ಹಬ್ಕೊಂಡಿರ್ತದೆ. ಅದಕ್ಕೋಸ್ಕರ ನಾವು ಜಾಲಬಂಧ ವಿನ್ಯಾಸ ಅಂತ ಕರಿತೇವೆ. ಇದು ದ್ವಿದಳ ಸಸ್ಯ. ಆ ಎಲೆ ಮೇಲೆ ನೀವು ಗುರುತ ಹಿಡಿಬಹುದು. ಯಾವಾಗ ನಿಮಗೆ ಜಾಲಬಂಧ ವಿನ್ಯಾಸವನ್ನು ಹೊಂದಿರುವಂಥ ಎಲೆ ಸಿಗ್ತದೆ ನಿಮಗೆ, ಅದು ದ್ವಿದಳ ಸಸ್ಯನೇ ಆಗಿರ್ತದೆ. ಯಾವಾಗ ನಿಮಗೆ ಶಿರಾ ವಿನ್ಯಾಸವನ್ನು ಹೊಂದಿರುವಂಥ ಎಲೆಗಳು ಸಿಗ್ತವೆ, ಅದು ಏಕದಳ ಸಸ್ಯನೇ ಆಗಿರ್ತದೆ. ಇದು ನೀವು ಕನ್ಫರ್ಮ್ ಅಂತ ನಾನು ಹೇಳೇ ಹೇಳ್ತೀನಿ. 100% ಇದು ನಿಜ. ನಿಮಗೆ ನಿಜ ಇಲ್ಲ ಅಂದರೆ, ನಿಮಗೆ ಇದು ನಾನು ಹೇಳಿದ್ದು ಕರೆಕ್ಟ್ ಅನಿಸಿಲ್ಲ ಅಂದರೆ, ಒಂದ್ಸಲ ಹೋಗಿ ನಿಮ್ಮ ಮನೆ ಮುಂದೆ ಅಥವಾ ನಿಮ್ಮ ಹೊಲದಲ್ಲಿ ಎಲ್ಲಾದರೂ ಈ ವಿನ್ಯಾಸ ಇರುವಂಥ ಎಲೆಗಳನ್ನು ಹರಿದು ನೋಡಿ, ಈ ಎಲೆಗಳಲ್ಲಿ ಏನಿದೆ ಅಂತ ಗೊತ್ತು ಮಾಡಿಕೊಂಡು ಆಮೇಲೆ ಅದರಲ್ಲಿ ಕಾಯಿಯನ್ನು ಚೆಕ್ ಮಾಡ್ಕೊಳ್ಳಿ. ನಿಮಗೆ ಅರ್ಥ ಆಗ್ತದೆ. ನನಗೆ ಅರ್ಥ ಆಗಿರೋದನ್ನು ನಾನು ಹೇಳಿದ್ದೀನಿ.
ನಿಮಗೆ ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಾನು ಇದೇ ಥರ EVS ಬಗ್ಗೆ ಮತ್ತು ಏನಾದರೂ ನಿಮಗೆ ಗೊತ್ತಾಗಿಲ್ಲ ಅಂದರೆ ನಾನು ಹೇಳ್ತಾ ಹೇಳ್ತಾ ಹೋಗ್ತೇನೆ. ಇದು ನಾನು ಹೇಳಿರೋದು ನಿಮಗೆ ಇಷ್ಟ ಆಗಿದ್ದರೆ, ಅರ್ಥ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ ಮತ್ತು ನನಗೆ ಒಂದು ಮೆಸೇಜ್ ಹಾಕಿ. ಮತ್ತು ಯಾರು ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ಹಾಗೆ ನೋಡ್ತಾ ಇದ್ದರೆ ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇದು ಎಜುಕೇಷನ್ ಚಾನಲ್ ಇದೆ, ಇದಕ್ಕೆ ನಾವು ಬಹಳ ಮಹತ್ವವನ್ನು ಕೊಡಬೇಕು. ಇದು ಮಹತ್ವ ಕೊಟ್ಟಷ್ಟು ನಮಗೆ ಮುಂದೆ ಕಲೀಲಿಕ್ಕೆ ಆಗ್ತದೆ. ಜೀವನದಲ್ಲಿ ಕಲ್ತ್ರೇ ನಾವು ಮುಂದೆ ಬರೋದು ಅಂತ ಹೇಳ್ತಾ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ ಮತ್ತು ಒಂದು ಲೈಕ್ ಮಾಡಿ, ಒಂದು ಪುಟ್ಟದಾದಂಥ ಒಂದು ಮೆಸೇಜ್ ಕೂಡ ಮಾಡಿ. ನಿಮ್ಮದೇ ಆದಂಥ ಒಂದು ಕೈ ಬರಹ ರೆಡಿ ಮಾಡಲಿಕ್ಕೆ ರೆಡಿಯಾಗಿ. ಯಾಕಂದರೆ ನಾನು ಏನೋ ಹೇಳ್ತೀನಿ ಅಂತ ನೀವು ಬೇಜಾರು ಮಾಡ್ಕೋಬೇಡಿ. ಇದು ತುಂಬ ಇಂಪಾರ್ಟೆಂಟ್ ಇರುವಂಥ ಕ್ವಶನು. ಇಂಥ ಶಿಕ್ಷಕರ ನೇಮಕಾತಿ ಆಗಲಿ ಕೂಡ ಇದು ಬೇಕು, ಮತ್ತು ಒಂದು KAS IAS ಆಗೋರಿಗೂ ಕೂಡ ಇದು ಬೇಕು. ಯಾಕಂದರೆ ಇದು ತುಂಬ ಇಂಪಾರ್ಟೆಂಟ್ ಆದಂಥ ವಿಷಯ, ಆದರೆ ನಾವು ಇದನ್ನು ನೆಗ್ಲೆಕ್ಟ್ ಮಾಡಬಾರ್ದು ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗೂ ಕೂಡ ಇದ್ರ ಬಗ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಮೆಸೇಜ್ ಮಾಡಿ ಅಂತ ಹೇಳ್ತಾ ಆ ವಿಡಿಯೋವನ್ನು ಎಂಡ್ ಮಾಡ್ತೇನೆ. ಎಲ್ಲರಿಗೆ ನಮಸ್ಕಾರ. Thank you.